ಧರ್ಮಸ್ಥಳದ ಈಗಿನ ಬೆಳವಣಿಗೆ ಬಗ್ಗೆ.
ಪ್ರಸ್ತುತವಾಗಿ ಧರ್ಮಸ್ಥಳದ ಕ್ಷೇತ್ರದ ಪಾವಿತ್ರ್ಯತೆಯನ್ನು ಹಾಳು ಮಾಡಿದರೆ ಧರ್ಮಸ್ಥಳ ಕ್ಷೇತ್ರ ನಾಶವಾಗ್ತದೆ. ಈ ನಿರ್ಧಾರವನ್ನು ತಗೊಂಡಂತಹ ಕೆಲವಾರು ದುರ್ದೆಸೆ ಉಳ್ಳವರು ಏನೋ ಮನಸ್ಸಿನಲ್ಲಿ ಪ್ರೇರಣೆಯನ್ನು ಮಾಡಿಕೊಂಡು ಒಬ್ಬ ಅನಾಮಿಕನನ್ನು ಚೂಬಿಟ್ಟಿದ್ದಾರೆ. ಈಗ ಅನಾಮಿಕ ಬಂದಿದ್ದಾನೆ. ಅನಾಮಿಕ ಹೇಳ್ತಾನೆ, ನಾನು ನೂರಾರು ಹೆಣಗಳನ್ನು ಧರ್ಮಸ್ಥಳದ ಈ ಭಾಗದಲ್ಲಿ ಹೂತಿಟ್ಟಿದ್ದೇನೆ ಎನ್ನುವಂತಹ ಒಂದು ಶಬ್ದವನ್ನು ಉಲ್ಲೇಖ ಮಾಡಿಕೊಂಡು ನ್ಯಾಯಾಲಯಕ್ಕೆ ಬರ್ತಾನೆ. ನ್ಯಾಯಾಲಯದಿಂದ ಪೂರಕವಾಗಿರುವಂತಹ ಆ ಕಾನೂನಿನ ಪರಿಮಿತಿಯನ್ನು ಆಯ್ಕೆ ಮಾಡಿಕೊಂಡು ಅದರಿಂದ ರಕ್ಷಣೆ ಪಡೆದುಕೊಂಡು ಹೇಳಿಕೆಯನ್ನು ದಾಖಲು ಮಾಡಿ ಬೆಳ್ತಂಗಡಿ ಸ್ಟೇಷನ್ನಲ್ಲಿ ದೂರು ದಾಖಲು ಮಾಡಿದ. ಆ ನಂತರದ ದಿನಗಳಲ್ಲಿ ಸರ್ಕಾರ ಅದರ ಬಗ್ಗೆ ಯೋಚನೆ ಮಾಡಿತು. ಏನು ಮಾಡಬೇಕು ಅನ್ನುವಂತಹ ನಿರ್ಧಾರವನ್ನು ಮಾಡಿಕೊಂಡು ಒಂದು SITಯನ್ನು ರಚನೆ ಮಾಡಿತು. ಇದನ್ನು ನಾವು ಸ್ವಾಗತಿಸಿದೆವು, ಸಮಾಜ ಅದನ್ನು ಒಪ್ಪಿಕೊಂಡಿತು. ಆದರೆ ಪರಿಸ್ಥಿತಿ ಯಾವ ಮಟ್ಟದ ವರೆಗೆ ಬಂತು ಅಂತಂದರೆ, ಒಂದು ಗುಂಡಿಯನ್ನು ತೋಡಿ ಅಥವಾ ಎರಡು ಗುಂಡಿಯನ್ನು ತೆರೆದು ಅಥವಾ ಮೂರು ಗುಂಡಿಯನ್ನು ತೆರೆದಾದರೂ ಏನಾದರೂ ಸಾಧನೆ ಮಾಡಿದ ಅನ್ನುವಂತಹ ಹೇಳಿಕೆಯನ್ನು ನಾವು ಕಾಣಬೇಕಿತ್ತು. ಅದ್ಯಾವುದೂ ಕಾಣದೆ 16 ಗುಂಡಿಗಳನ್ನು ತೆಗೆದರೂ ಕೂಡ ಅದರಲ್ಲಿ ಯಾವುದೇ ನಿಶಾನೆಗಳು ಸಿಕ್ಕದೇ ಇರುವ ಸನ್ನಿವೇಶ ಈಗ ನಮಗೆ ಕಂಡಾಗ ನಮಗರಿವಾಗುವುದು, ಇದು ಧರ್ಮಸ್ಥಳಕ್ಕೆ ಸೀಮಿತವಾದ ಪ್ರಕರಣವಲ್ಲ. ನಾಳೆ ಇದು ಶೃಂಗೇರಿ ಅಥವಾ ಉಡುಪಿ ಅಥವಾ ನಂಜನಗೂಡು ಹೀಗೆ ಬೇರೆ ಬೇರೆ ಕ್ಷೇತ್ರಗಳಿಗೆ ಇದು ವ್ಯಾಪಿಸಿದರೆ ನಮ್ಮ ಪರಿಸ್ಥಿತಿ ಏನು ಎನ್ನುವುದನ್ನು ಯೋಚನೆ ಮಾಡಬೇಕು. ಹಿಂದೂ ಸಮಾಜ ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಇಂತಹ ಷಡ್ಯಂತ್ರಗಳನ್ನು ನಾವು ಈಗಾಗಲೇ ಅದನ್ನು ಹೇಳಿದ್ದೇವೆ, ನಕಲಿ ಷಡ್ಯಂತ್ರ. ಈ ನಕಲಿ ಷಡ್ಯಂತ್ರವನ್ನು ನಾವು ಬಯಲಿಗೆಳೆಯುವುದರ ಮೂಲಕ ಈ ಅನಾಮಿಕನ ಹೆಡೆಮುರಿಯನ್ನು ಕಟ್ಟಿ ಅವನು ಕಾನೂನಿನ ಕಟಕಟೆಯಲ್ಲಿ ಬಂದಿಯಾಗುವವರೆಗೆ ನಮ್ಮ ಹೋರಾಟವನ್ನು ನಾವು ಕೈಬಿಡಬಾರದು ಅನ್ನುವ ಆಕಾಂಕ್ಷೆಯನ್ನು ಹಿಂದೂ ಸಮಾಜದ ಮೇಲೆ ನಾವು ಇಡ್ತಾ ಇದ್ದೇವೆ. ಹಿಂದೂ ಸಮಾಜ ಈ ದೃಷ್ಟಿಯಿಂದ ಕ್ಷೇತ್ರವನ್ನು ಉಳಿಸಿಕೊಳ್ಳಬೇಕು, ಕ್ಷೇತ್ರದ ಪಾವಿತ್ರ್ಯತೆಯನ್ನು ಉಳಿಸಿಕೊಳ್ಳಬೇಕು. ಇಂತಹ ದೂರು ದುಮ್ಮಾನಗಳು ಸಹಜವಾಗಿರ್ತಿದ್ರೆ, ಸತ್ಯವಾಗಿರ್ತಿದ್ರೆ, ನಾವು ಎಷ್ಟು ವರ್ಷದಿಂದ ನಂಬಿಕೊಂಡು ಬಂದ ಮಂಜುನಾಥ, ನಂಬಿಕೊಂಡು ಬಂದ ಅಣ್ಣಪ್ಪ ಸಾಮಾನ್ಯ ಶಕ್ತಿಗಳ ಬಂಧುಗಳೇ, ಒಮ್ಮೆ ಯೋಚನೆ ಮಾಡಿ. ನಮ್ಮ ಹಿರಿಯವರು ಶ್ರದ್ಧೆ ಇಟ್ಟುಕೊಂಡು ಬಂದ ಕ್ಷೇತ್ರ ತಲೆ ತಲಾಂತರಗಳಿಂದ ಇವತ್ತೇನು ಜೈನರು ಬೇರೆ, ಹಿಂದೂಗಳು ಬೇರೆ, ಅವರು ಅಲ್ಪಸಂಖ್ಯಾತರು, ಈ ರೀತಿಯಲ್ಲಿ ವಿಂಗಡಣೆ ಮಾಡುವಂತಹ ಒಂದು ನಕಲಿ ತಂತ್ರಗಳು ನಡೀತಾ ಇದೆ. ಜೈನರು ಈ ಭೂಮಿಯನ್ನು ಆಳಿದರೂ ಕೂಡ ಎಷ್ಟೋ ಶಿವ ದೇವಾಲಯಗಳನ್ನು ನಿರ್ಮಾಣ ಮಾಡಿದರು, ಎಷ್ಟೋ ವಿಷ್ಣು ಕ್ಷೇತ್ರಗಳನ್ನು ನಿರ್ಮಾಣ ಮಾಡಿದರು, ಬೇರೆ ಬೇರೆ ವ್ಯವಸ್ಥೆಗಳನ್ನು ನಿರ್ಮಾಣ ಮಾಡಿ ಎಲ್ಲೂ ಕೂಡ ಅವರು ನಮ್ಮ ಧರ್ಮ ಬೇರೆ ಅಥವಾ ಇನ್ನೊಂದು ಧರ್ಮ ಬೇರೆ ಅನ್ನುವ ಯೋಚನೆಯನ್ನು ಮಾಡದೇ ಸಮಾಜವನ್ನು ಕಟ್ಟಿದ್ದಾರೆ. ಹಾಗಾಗಿ ಇಂತಹ ತಂತ್ರಗಳಿಗೆ ಕಿವಿ ಕೊಡದೆ ಸಮಾಜವನ್ನು ಉಳಿಸುವ ಕೆಲಸ ಆಗಬೇಕು. ನಾವು ದೇವರು, ಧರ್ಮ, ನಮ್ಮ ನಂಬಿಕೆಯನ್ನು ಬೆಳೆಸಿಕೊಂಡು ಬಂದವರು. ಇವತ್ತು ನಮ್ಮ ದೇವರ ಮೇಲೆ ನಂಬಿಕೆ ಇಲ್ಲದವರು, ಇವತ್ತು ನಮ್ಮ ದೇವರ ಸಾನ್ನಿಧ್ಯದ ಮೇಲೆ ವಿಶ್ವಾಸವಿಲ್ಲದವರು ಕೈಯಾಡಿಸ್ತಾ ಇದ್ದಾರೆ. ಎಲ್ಲಿವರೆವಿಗೆ ಅಂದರೆ ಸರ್ಕಾರದ ಸುಪರ್ದಿಯವರೆಗೂ ಹೋಗಿ ಮುಖ್ಯಮಂತ್ರಿಗಳ ಮನಸ್ಸನ್ನು ಓಲೈಕೆ ಮಾಡಿ ಅಲ್ಲಿ ಒಂದು ತಂತ್ರಗಳನ್ನು ಹೆಣೆದು ಇಂತಹ ಕೆಸರೆರಚಾಟದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಇದನ್ನು ಪ್ರತಿಭಟಿಸುವುದರ ಮೂಲಕ, ಈ ವ್ಯವಸ್ಥೆಯನ್ನು ಬುಡಮೇಲು ಮಾಡುವುದರ ಮೂಲಕ ನಮ್ಮ ಸತ್ಯ, ನಮ್ಮ ಧರ್ಮ, ನಮ್ಮ ಆಶಯವಾಗಿರತಕ್ಕಂಥ ನಂಬಿಕೆಯನ್ನು ಇಡೀ ಹಿಂದೂ ಧರ್ಮದ ನಾವೆಲ್ಲ ಉಳಿಸಿಕೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ನಿಮ್ಮನ್ನು ಆಗ್ರಹ ಮಾಡ್ತೇವೆ.